ನಮಸ್ತೆ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾಳೆ ಜ್ಯೋತಿರ್ಭೀಮೇಶ್ವರ ವ್ರತ, ಅಂದರೆ ಭೀಮನ ಅಮಾವಾಸ್ಯೆಯ ವ್ರತ. ಎಲ್ಲ ಹೆಣ್ಣು ಮಕ್ಕಳು ತಮ್ಮ ಸೌಭಾಗ್ಯಕ್ಕಾಗಿ ಮಾಡೋ ವ್ರತ. ಆದರೆ ಎಷ್ಟೇ ಭಕ್ತಿಭಾವದಿಂದ ಮಾಡಿದರೂ ನಾವು ಮಾಡೋ ಒಂದು ತಪ್ಪಿನಿಂದ ವ್ರತದ ಸಂಪೂರ್ಣ ಫಲ ಸಿಗದೆ ಹೋಗಬಹುದು. ನಿಮಗೆಲ್ಲ ವ್ರತ ಹೇಗೆ ಮಾಡಬೇಕು ಅಂತ ಗೊತ್ತೇ ಇರುತ್ತೆ. ನಾನಿಲ್ಲಿ ಹೇಳೋಕೆ ಹೊರಟಿರೋದು ಬೇರೆ. ವ್ರತದಲ್ಲಿ ನಾವು 9 ಗಂಟಿನ ದಾರವನ್ನು ಕಟ್ಟಿಕೊಳ್ಳೋದು ರೂಢಿ. ಆದರೆ ಏಕೆ ನಾವು 9 ಗಂಟಿನ ದಾರವನ್ನು ಕಟ್ಕೊಳ್ತೇವೆ, ಮತ್ತೆ ಅದನ್ನು ಯಾವ ಸಮಯದಲ್ಲಿ ಹೇಗೆ ಕಟ್ಕೊಳ್ಬೇಕು, ಯಾವ ಕೈಗೆ ಧರಿಸ್ಬೇಕು, ಇದು ಕಟ್ಟಿಕೊಳ್ಳೋದ್ರಿಂದ ಆಗೋ ಪ್ರಯೋಜನ ಎಲ್ಲದನ್ನು ಹೇಳ್ತೇನೆ.